ಚೀನಾದ ಸಿಬ್ಬಂದಿಗಳನ್ನು ವಾಪಸ್ ಕರೆದಿದೆ ಫಾಕ್ಸ್‌ಕಾನ್. ಆಪಲ್ ಉತ್ಪಾದನೆಗಳ ಮೇಲೆ ಗಂಭೀರ ಪರಿಣಾಮ ಬೀಳಬಹುದು ಎಂದು ತಂತ್ರಜ್ಞರು ಎಚ್ಚರಿಕೆ ನೀಡಿದ್ದಾರೆ. ಆಪಲ್‌ನ ಪ್ರಮುಖ ಉತ್ಪಾದನಾ ಪಾಲುದಾರ ಫಾಕ್ಸ್‌ಕಾನ್ ನೂರಾರು ಚೀನೀ ಎಂಜಿನಿಯರ್‌ಗಳು ಮತ್ತು ತಂತ್ರಜ್ಞರನ್ನು ಭಾರತದಲ್ಲಿನ ಐಫೋನ್ ಕಂಪನಿಗಳಿಂದ ಸ್ವದೇಶಕ್ಕೆ ಮರಳುವಂತೆ ಸೂಚಿಸಿದೆ. ಈ ನಿರ್ಧಾರದಿಂದ ಆಪಲ್ ಕಂಪನಿಯ ಭಾರತದಲ್ಲಿ ಉತ್ಪಾದನೆ ಮತ್ತು ಆರ್ಥಿಕ ಯೋಜನೆಗಳ ಮೇಲೆ ಭಾರೀ ಪ್ರಭಾವ ಬೀಳುವ ಸಾಧ್ಯತೆಯಿದೆ. ಬ್ಲೂಮ್ಬರ್ಗ್ ವರದಿಯ ಪ್ರಕಾರ, ಸುಮಾರು ಮುನ್ನೂರಕ್ಕೂ ಹೆಚ್ಚು ಚೀನೀ ಕಾರ್ಮಿಕರು ಈಗಾಗಲೇ ವಾಪಸಾಗಿದ್ದಾರೆ. ತೈವಾನ್ ಬೆಂಬಲಿತ ಸಿಬ್ಬಂದಿಯೇ ಇನ್ನು ಭಾರತದಲ್ಲಿ ಉಳಿದಿದ್ದಾರೆ. ಆದರೆ ಫಾಕ್ಸ್‌ಕಾನ್ ಈ ತೀವ್ರ ಕ್ರಮ ತೆಗೆದುಕೊಂಡ ನಿಖರ ಕಾರಣಗಳು ಇನ್ನೂ ಬಹಿರಂಗವಾಗಿಲ್ಲ. ಮೇ ತಿಂಗಳಲ್ಲಿ ಫಾಕ್ಸ್‌ಕಾನ್ ತನ್ನ ತಮಿಳುನಾಡು ಘಟಕದಲ್ಲಿ ಒಂದು ಪಾಯಿಂಟ್ ನಾಲ್ಕು ಎಂಟು ಬಿಲಿಯನ್ ಡಾಲರ್ ಹೂಡಿಕೆ ಮಾಡಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ಭಾರತದಲ್ಲಿನ ಉತ್ಪಾದನೆಯಿಂದ ಕಂಪನಿಯ ಆದಾಯ ಒಂದು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿಗಳಿಗೂ ಮೀರಿ ಹೋಗಿದೆ. ಇದೇ ಸಮಯದಲ್ಲಿ ಕೂಡ ಆಪಲ್ ಕಂಪನಿಗೆ ಎಚ್ಚರಿಕೆ ನೀಡಿದ್ದಾರೆ. ಭಾರತದಲ್ಲಿ ತಯಾರಿಸಿ, ಆದರೆ ಅಮೆರಿಕದಲ್ಲಿ ಮಾರಾಟ ಮಾಡುವವರಿಗೂ ಸುಂಕವಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಐಫೋನ್ ಉತ್ಪಾದನೆ ಹೇಗೆ ಸಾಗುತ್ತದೆ ಎಂಬುದು ಕಾತುರದಿಂದ ನಿರೀಕ್ಷಿಸಲ್ಪಟ್ಟಿದೆ.